ಕುತ್ತಾರು ಗಾಣದ ಕೊಟ್ಯ ಪರಿವಾರದ ವಾರ್ಷಿಕ ಮಿಲನ ಕಾರ್ಯಕ್ರಮ ಐತಾರ ಇಡೀ ದಿನ ನಡೆತನು. ಕಾಣೆ ಗಣಹೋಮ, ಶ್ರೀ ಸತ್ಯನಾರಾಯಣ ಪೂಜೆ, ಭಜನಾ ಸತ್ಸಂಗ ಆದ ಮಧ್ಯಾಹ್ನಡು ಅತಿಥಿ ಕಲಾವಿದರನ ಕೂಡಾಟಿಗೆಡು ಶಾಂಭವಿ ವಿಜಯ ಯಕ್ಷಗಾನ ತಾಳಮದ್ದಲೆ ನಡೆತನು. ಕುತ್ತಾರು ಗಾಣದ ಕೊಟ್ಯ ಪರಿವಾರದ ಐದನೇ ವರ್ಷದ ವಾರ್ಷಿಕ ಮಿಲನ ಕಾರ್ಯಕ್ರಮ ಐತಾರ ಗಾಣದ ಕೊಟ್ಯದ ಇಲ್ಲದ ಪರಿಸರಡು ನಡೆತನು. ಕಾಂಡೆ ಗಣಹೋಮ ಆದು ಐದು ಬಕ್ಕ ಶ್ರೀ ಸತ್ಯನಾರಾಯಣ ಪೂಜೆ ನಡಪಾದು ಭಜನಾ ಸಂಕೀರ್ತನದ ಸತ್ಸಂಗ ನಡಪಾಯರು. ಮಧ್ಯಾಹ್ನಡು ಮಹಾಪ್ರಸಾದ ಆದು ಅನ್ನ ಪ್ರಸಾದ ನಡಪಾದು ಅವೆರ್ದು ಬಕ್ಕ ಅತಿಥಿ ಕಲಾವಿದರನ ಕೂಡುವಿಕೆಡು ಶಾಂಭವಿ ವಿಜಯ ಯಕ್ಷಗಾನ ತಾಳಮದ್ದಲೆ ಕೂಟಲ ನಡತನು.
ಶ್ರದ್ಧಾಪುರತವಾದ ಪ್ರಾರ್ಥನೆ ಬರಿ ಪೂಜಾಂತ್ಯಕಾಲೇ ದೇವಪ್ರಸನ್ನಾವಣದ ಪೂಜಾಂತ್ಯಕಾಲದ ಭಗವಂತೆ ಪ್ರಸನ್ನ ಚಿತ್ರಾದಿಪ್ಯ ಪುರ್ತು ಯಜಮಾನ ವರ್ಗ ಭಕ್ತಜನ ವರ್ಗ ದೇವರಂಚಿನ ಪ್ರಾರ್ಥನೆ ಪೇರು ಐನಪೂರ ಅನುಗ್ರಹವನ್ನು ಪೇರು ಪನ್ಪನ ಶಾಸ್ತ್ರ ವಿಚಾರ ವಿಶೇಷವಾದ ಗಾಣದ ಕೊಟ್ಯ ಪಣಪಣಂಜಿ ಆ ಜಾಗಡೆ ವಿಶೇಷವಾದ ಆ ಗಾಣದೇವಿ ಪನ್ಪಣಂಜಿ ಆ ಸನ್ನಿಧಾನಡು ಇನಿತ ದಿನಮಾನಡು ಬೋಡಾಲಕ್ಕನೆ ಪಂಚ ಪುಲ್ಯಕಾಂಡ ಪುಲ್ಯಕಾಂಡೆ ಪಂಚಗವ್ಯ ಪುಣ್ಯಾವಾಚನ ಬಂತದು ಗಣಪತಿ ಹೋಮ ಬಂತದು ತತ್ಪ್ರಕಾರವಾದ ದೇವತಾ ಸನ್ನಿಧಾನಡು ಲಕ್ಷ್ಮೀ ಸಹಿತ ಸತ್ಯನಾರಾಯಣ ದೇವರನ್ನ ಪೂಜೆ ನಮ ದೇವರಿಗೆ ಅರ್ಪಣೆ ಮಂತದ ತತ್ಪ್ರಕಾರವಾದ ಕಲಶ ಮಧ್ಯೆ ಸ್ವಸ್ತಿಕಾಮಂಡಲ ಮಧ್ಯೆ ಆವಾಹನೆ ಮಂತಂದು ಆರೆ ಬೋಡಾರಂಜನ ಷೋಡಶೋಪಚಾರ ಪೂಜೆ ಜಲದೀಪದೋಪಗಂಧ ನೈವೇದ್ಯಾವನ ಪಂಚೋಪಚಾರ ಪೂಜೆ ದ್ವಾರ ವಿಶೇಷವಾದ ದೇವರನ್ನ ನಾಮಾವಳಿ ಅರ್ಚನೆ ದ್ವಾರ ಆ ದೇವರ ಸಂತೋಷವಾದ ಸ್ವೀಕಾರವಂತು ಕೊಡ್ತು ವಿಶೇಷವಾದ ಕಲಿಯುಗಗಳು ಅತ್ಯಂತ ಪ್ರದ ಅತ್ಯಂತ ಕ್ಷಿಪ್ರ ಪ್ರಸಾದವನ್ನು ಅನುಗ್ರಹವನ್ನು ಪಂಜಿನ ಪೂಜೆ ಒಂದೊಂದಾಂಡ ಅವು ಸತ್ಯನಾರಾಯಣ ಪೂಜೆಗೆ ತತ್ಪ್ರಕಾರವಾದ ಐತ ಪೂಜೆ ಮಂತನ ಎಂಚಿನ ಫಲ ಉಂಟು ಪಂಡಂಡ ದುಃಖ ಶೋಕ ಧನಧಾನ್ಯ ಪ್ರವರ್ತನಂ ದುಃಖ ಇತ್ತಂತ ದುಃಖ ಶೋಕಾಪುರ ನಂಗೆ ಬೋಡಾರಕ ಶಮನವಂತದ್ದು ಧನಧಾನ್ಯ ಪ್ರವರ್ಧನಂ ಸೌಭಾಗ್ಯ ಸಂತತೀಕರಂ ಸರ್ವರ್ಥ ವಿಜಯ ಪ್ರಭೇತ್ ಸೌಭಾಗ್ಯ ಸಂತತಿ ನಂಗೆ ಅನುಗ್ರಹ ಮಂತಕದು ಸರ್ವ ರೀತಿಯ ವಿಜಯಪ್ರದಾನ ಕೊರ್ಪಂಚಿನ ಪೂಜೆ ಉಂದಾಂಡ ಅವು ಸತ್ಯನಾರಾಯಣ ಪೂಜೆಗೆ ದಯವಂದಾಂಡ ನಮ್ಮ ಹೂವೇ ಒಂಜಿ ಪೂಜೆ ಮಂತಂದಾಂಡ ಗಣಪತಿ ಹೋಮ ಅಂತಂದಾಂಡ ಅವು ಗಣಪತಿ ದೇವರೇ ಮಾತ್ರ ಸಂದುಂಡು ರುದ್ರಾಭಿಷೇಕ ಮಂತಂಡ ರುದ್ರದೇವರೇ ಮಾತ್ರ ಸಂಪುಂಡು ಆಂಜಂದಾಂಡ ಸತ್ಯನಾರಾಯಣ ಪೂಜೆ ಮಂತಂದಾಂಡ ನಮ್ಮ ಮಾತಾದೇವರ ನೈಟ್ ಆವಾಹನೆ ಮಂತಂದು ಮನ್ಪಂಜಿನ ಪೂಜೆ ಆದಿತ್ಯ ನವಗ್ರಹ ದೇವರನ್ನು ದೇವ ಇಂದ್ರಾದಿ ಲೋಕಪಾಲಕ ದೇವರನ್ನು ಅಂಜನ ಮಹಾಲಕ್ಷ್ಮೀ ದೇವರನ್ನು ಬ್ರಹ್ಮ ವಿಷ್ಣು ಮಹೇಶ್ವರ ದೇವರನ್ನು ರುದ್ರದೇವರನ್ನು ಪೂರಾ ಒಂಜೇ ಕಲಶದ ಆವಾಹನೆ ಬಂದದ್ದು ಮನ್ಪಂಜ ಪೂಜೆ ಒಂದಾಂಡ ಅವು ಸತ್ಯನಾರಾಯಣ ಪೂಜೆಗೆ ತತ್ಪ್ರಕಾರವಾದ ಒಂಜೇ ಪೂಜೆ ನಮ್ಮ ಮಾತಾದೇವರೆಲ್ಲ ಅರ್ಚನೆ ಮಂತಕ ಪೂಜೆ ಮಂತಕ ಕಾಪುಂಡು ಮಾತಾದೇವರ ಅನುಗ್ರಹ ತಿಕ್ಕಲ ಕಾಪುಂಡಿಗೆ ತತ್ಪ್ರಕಾರವಾದ ನಾರದ ಪುರುಷರು ನಿಲೋಕ ಸಂಚಾರ ಆಯನ ನಾರದ ಪುರುಷರು ಭೂಲೋಕದ ಇತ್ತ ಕಷ್ಟ ಭೂಲೋಕದ ಜನಕ್ಕನ ಕಷ್ಟ ಪೂರ ಪರಿಹಾರ ಆವಣ ಉದ್ದೇಶದ ಒಂದು ಶ್ರೀಮನ್ನಾರಾಯಣ ಪ್ರಾರ್ಥನಾ ಪಂಚ ಪುರ್ತುಡು ನಾರಾಯಣ ದೇವರೇ ಆರ್ನ ಆರ್ನ ಕುಡಂಜ ಅವತಾರ ಅಂಚನ ಸತ್ಯನಾರಾಯಣ ದೇವರನ್ನ ಪೂಜನೆ ಮಂತಂದಾಂಡ ಅವಿತ್ತ ಭೂಲೋಕದ ಜನಪರ ಜನಕನ ಕಷ್ಟಪುರ ಯಾನ ಪರಿಹಾರ ಅಭಯ ಕೊಡ್ನರ್ತಾರ ತತ್ಪ್ರಕಾರವಾದ ಪ್ರಾರಂಭ ಪೂಜೆ ತತ್ಪ್ರಕಾರವಾದ ಏರುಪುರ ಪೂಜೆ ಮನ್ಪೇರ ಅಗನ ಕಷ್ಟಪೂರ ಪರಿಹಾರ ಬಂತು ತ್ರಿಲಕ್ಷ್ಮಿ ಯೋಗತಾ ಪ್ರಾಪ್ತಿ ಆಪುಂಡು ಬಂತು ಪೂಜೆ ಪನ್ಪುಂಡು ಕತೆಟ್ಟು ಪನ್ಪುಂಡು ಈ ಕತೆಟ್ಟು ಒಂಜೊಂಜಿ ಅಧ್ಯಾಯ ಒಂಜೊಂಜಿ ಕತೆ ಬಂತು ಓಪುಂಡು ಏರೆ ಊರು ಪರಂದದ ಆಯ್ತಾ ಆಯ್ತಾ ಏರೆ ಊರು ಎಡ್ಡಾತಂಡು ತತ್ಪ್ರಕಾರವಾದ ಪೂಜೆ ಬಂತು ಪರಕೆ ಬಂದದ್ದು ಏರೆ ಊರ ಪಣಂತೆ ಐನ ಐನ ಆ ಪೂಜೆ ಮನ್ಪಂತೆ ಐತ ಐನ ತಿರಸ್ಕಾರ ಮಂತರ್ಧಾರ ಏರೆ ಪೂರ ಭಂಗವೈದಂಡು ಬಂತು ಒಂಜೊಂಜಿ ಕತೆಟ್ಟು ಪೂರ ಪಣ್ಪಂಜ ಪೊರ್ತುಡು ಕಾಶಿ ಪಟ್ಟಣ ಮಂಜ ಪುದಟ್ಟ ಒಂಜಿ ಒಂಜಿ ಬಡ ಬ್ರಾಹ್ಮಣಿಪ್ಪೆ ತತ್ಪ್ರಕಾರವಾದ ಪುಲ್ಯಕಾಂಡಕ್ಕದು ಇಲ್ಲ ಇಲ್ಲ ಬೋದು ಬಾ ಭಿಕ್ಷೆಗೆ ಪೂರ ಕೇಳೊಂದು ಇಲ್ಲ ಆಯನ ಒಂಜಿ ಇಲ್ಲಾರ ಜೀವನ ಒಂಜಿ ಪರಿಸ್ಥಿತಿ ಬತ್ತಿಪ್ಪುಂಡು ತತ್ಪ್ರಕಾರವಾದ ಏಪಲ್ಲ ಪುಲ್ಯ ಕಾಂಡಕ್ಕದು ಆ ಭಿಕ್ಷೆಗೆ ಕೇಳೊಂದು ಪೋನಾಗ ಬಯ್ಯಾನಗಲ ಹಾಗೆ ದಾಲ ಭಿಕ್ಷೆ ತಿಕ್ಕುಜಿಗೆ ತತ್ಪ್ರಕಾರವಾದ ಕೈಟ್ ದಾಲ ಇಜ್ಜಿ ನಾನು ಇಲ್ಲ ಬೋದು ಎಂಚಿನ ಮನ್ಪುಣ ಒಂಜಿ ಒಂಜಿ ಉದ್ದೇಶದ ಒಂಜಿ ಆಯನ ಒಂಜಿ ಚಿಂತನೆ ಕುಲ ಬೊರ್ತುಡು ಇಂಚಿನ ಜೀವನ ಬೋಡ ಅವನದು ಅವಲೇ ತಂಜಿ ಗುಯಲು ರಾಗರ ರೂಪನಂಜ ಬೊರ್ತುಡು ಮಾ ನಾರಾಯಣ ದೇವರು ವೃದ್ಧ ಬ್ರಾಹ್ಮಣ ರೂಪ ಪ್ರತ್ಯಕ್ಷ ಆದ ಇಂಚಿನ ಒಂಜಿ ಪೂಜೆ ಮನ್ಪುಲ ನಿನ್ನ ಕಷ್ಟಪೂರ ಪರಿಹಾರ ಆಪುಡು ಒಂದು ಅಭಯ ಗುರುಪೇರಿಗೆ ತತ್ಪ್ರಕಾರವಾದ ಮನೆ ಇಲ್ಲಬಹುದು ಓಡಾಲಕ್ಕನೆ ದೇವರನ್ನ ಪೂಜೆ ಮಂತದು ಆಯನ ಕಷ್ಟಪೂರ ಪರಿಹಾರ ಮಂತನು ಬಂತು ಅಂಚಿನ ಪ್ರಕಾರವಾದ ಒಂಜೊಂಜಿ ಅಧ್ಯಾಯ ಒಂಜೊಂಜಿ ದೇವರನ್ನ ಮಹಿಮೆ ಕೂಡ ಮನದು ಪೇರೆ ತತ್ಪ್ರಕಾರವಾದ ಇಂಥ ನೀರನ್ನು ಮಂತ್ರಂಜ ಸೇವೆ ದೇವರ ಸಂತೋಷವಾದ ಸ್ವೀಕಾರ ಮಂತು ಕೊಡ್ದು ಮಾತ್ರಗಳ ಆಯುರಾರೋಗ್ಯ ಸುಖ ಸಂಪತ್ತು ದೀರ್ಘಾಯುಷ್ಯ ಮಾನಸಿಕ ನೆಮ್ಮದಿ ಮನ್ಪುಣಂಜ ವೃತ್ತಿ ಪ್ರವೃತ್ತಿ ಬೋಡಾಲಕ ಯಶಸ್ಸು ಕೀರ್ತಿ ದೇವರ ಅನುಗ್ರಹ ಮಂತು ಕೊಡ್ತು ಉತ್ತರೋತ್ತರ ಅಭಿವೃದ್ಧಿ ದೇವರ ಅನುಗ್ರಹ ಮಂತು ಕೊಡ್ತು ಆಯುರಾರೋಗ್ಯ ಸುಖ ಸಂಪತ್ತು ದೀರ್ಘಾಯುಷ್ಯ ಧನಗನ ವಸ್ತುವಾದ ಕಂಡ ಸೌಭಾಗ್ಯ ದೇವರ ಅನುಗ್ರಹ ಮಂತು ಕೊಡ್ತು ಈ ಕ್ಷೇತ್ರ ವಿಶೇಷವಾದ ಗಾಣದಕೊಟ್ಯ ಕ್ಷೇತ್ರದ ವಿಶೇಷವಾದ ಉಭಯ ರೀತಿಯ ನನ್ನ ಬೋಡಾಲಕ್ಕನೆ ಆ ಕ್ಷೇತ್ರದ ಮಾತ್ರಗಳ ಉತ್ತರೋತ್ತರ ಅಭಿವೃದ್ಧಿಯ ಏರುಬರು ಬರ್ತದೆ ಸೇವೆ ಮನ್ಪದ್ರ ಏರು ಬರ್ತದೆ ಈ ಪೂಜೆ ಭಾಗ್ಯಾತಿರ ಆ ಸತ್ಯಾನ ಪೂಜೆ ಮಂತನ ಫಲ ಎಂಜಿನುಂಡು ಐತ ಫಲ ಪೂರ ದೇವರ ಅನುಗ್ರಹ ಮಂತು ಕೊಡ್ತು ಉತ್ತರೋತ್ತರ ನೆಮ್ಮದಿಯ ಜೀವನ ಯೋಗಭಾಗ್ಯ ದೇವರ ಅನುಗ್ರಹ ಮಂತು ಕೊಡ್ತು ಕಾಪಾಡಲು ಬಂದು ಸತ್ಯಾನ ದೇವರ ಭಕ್ತಿಶ್ರದ್ಧಾಪರಸವಾದ ಪ್ರಾರ್ಥನೆ ಮನ್ಪಣಿ ಆವಾಹಿತಾಭ್ಯೋನೋ ಮನಸೋಭಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ.
ವಿಷತ್ತಿನ ವಿಷತ್ತಿನ ಕಡಪರ ಅಮೃತ ಕೈ ನೀಡದು ಗುರು.
ಏನು
ವಿಷತ್ತಿನ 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 ಅಮೃತಕ್ಕೂ ಕೈ ನೀಡದು ಗುರುಡು.
ಆವಾಹಿತ ಮನಸೋಭಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಗೋವಿಂದಾನಿ ಗೋವಿಂದ.
ಗೋವಿಂದ.
ರಾತ್ರಿಡು ಶ್ರೀ ಕೊರಗಜ್ಜಗ್ ಅಗೆಲು ಸೇವೆದ ವರ್ಷಾವಧಿ ಸೇವೆಲ್ಲ ನಡಪಾಯರು.
ಕಾರ್ಯಕ್ರಮ ಈ ಒಂಜಿ ಸಭಾ ಕಾರ್ಯಕ್ರಮಡು ನಮ್ಮೊಟ್ಟಿಗೆ ಉಪಸ್ಥಿತಿದ್ದಾರೆ ಕಲ್ಲಡ್ಕ ಸುಮಂಗಲ ಬ್ಯಾಂಕ್ದ ಅಧ್ಯಕ್ಷರೇನ ನಾಗೇಶ್ ಕಲ್ಲಡ್ಕ ಅಂಬೇರ್ನ ಉಪಸ್ಥಿತಿ ಗೌರವಿಸುವೆ. ಅಂಜನಿ ಎಂಕಲ್ನ ಪಿರಂಜಿ ಎಂಗ್ಲ ಆತ್ಮೀಯರೈನ ಎಂಗ್ಲ ಶ್ರೀಕಾಂತ್ ಉಲ್ಲಾಲ ಮೇರೆಲ್ಲ ಎಂಕುಲು ಈ ಪೊರ್ತುಗು ಗೌರವಿಸುವ. ಅಂಜನಿ ಎಂಕಲ್ನ ಪಿರಂಜಿ ಅತಿಥಿ ಎಂಕಲ್ನ ಅಶೋಕ್ ಅಡ್ಯಾರ್ ಮೇರೆಲ್ಲ ಎಂಕುಲು ಸ್ವಾಗತ ಬಂತಂದುಲ್ಲ. ಅಂಜನಿ ಪಿರಂಜಿ ನಮ್ಮ ನಮಗೆ ಯಾಪಲ ಒಂಜಿ ನಮ್ಮೊಟ್ಟಿಗೆ ವಾ ಕಾರ್ಯಕ್ರಮಗಳು ಪುನರ್ ವಾ ಕಾರ್ಯಕ್ರಮ ಬತ್ತನಾರು ನಮ್ಮ ಹೊಸಕುರಲ್ದ ಅಲ್ಲ ನಮ್ಮ ಈ ನೇಕ್ ವೇದಿಕೆ ಬಡವರು ಬಂದಕ್ಕೇನು ವಿದ್ಯಾಧರಲ್ಲ. ಈ ಒಂದ ಈ ಒಂಜಿ ಐನು ವರ್ಷದ ನೆನಪುಗು ಐನು ವರ್ಷ ಆಂಡು ಪನ್ಪುನ ಉದ್ದೇಶಕ್ಕೋಸ್ಕರ ಈ ಸರಿ ಒಂಜಿ ಸಭಾ ಕಾರ್ಯಕ್ರಮ ದೀವಂದ. ಇನಿ ಗಾಂದೊಟ್ಯ ಇನಿ ದಾದ ಮಾತ ನೇತ ಒಂಜಿ ಚಟುವಟಿಕೆ ಬಂದು ಪನಿಯರ ಗಾನದ ಸಂಧ್ಯಾದಾರ ಉಲ್ಲೇರ್ ನಮ್ಮ ನಾಗೇಶನ್ನೇ ಬೇರೆ ನಮ್ಮ ಸುಮಂಗಲ ಬ್ಯಾಂಕ್ದ ಅಧ್ಯಕ್ಷರು. ಅಂಜನಿ ಎಂಕ್ಲೆಗ್ ಒಂಜಿ ಬಾರಿ ಒಂಜಿ ಸಪೋರ್ಟರ್ ಬಂದು ಹೊನೊಲಿ ದಯ ಪನ್ನಾಗ ಪ್ರತಿಯೊಂಜಿ ಗಾಂಧೋಟ್ಯ ಎಂಕ್ಲೆಗ್ ಆ ಮೂಲ ಆವಡ ಅನ್ಪಂದಿತ್ತಂಡ ಈ ನಾಗೇಶನ ಬಾರಿ ಎಂಕ್ಲೆಗ್ ಹೆಲ್ಪ್ ಇತ್ತಂಡ ಅರೇನೆ ಎಂಕುಲು ಈ ಪೊರ್ತುಗು ಎಂಕುಲು ಸ್ವಾಗತ ಮಂತೊಂದುಲ್ಲ. ಮೇರೆಗೆ ಶಾಲ್ ಪಾರ್ದು ಗೌರಿಯಸರ್ ಬಂದಕೇನು ಸಂತೋಷ್. ಶ್ರೀಕಾಂತ್ ಬಂದುಲ್ಲೇರು ಅರೆಲ್ಲ ಈ ಪೊರ್ತುಡು ಎಂಕ್ಲ ಒಯ್ಯೊಂಜಿ ಗಾಣಿಗ ಸಮುದಾಯದ ಒಂಜಿ ಕಾರ್ಯಕ್ರಮಗೂ ಮಸ್ತ್ ಸೇವಾ ಚಟುವಟಿಕೆ ಅವಾರ್ಡ್ ಬ್ರಹ್ಮಕಲಸದ ಅವಾರ್ಡು ಬೇತೆ ಬೇತೆ ನೇಟು ಯಾರು ಕೆಲಸ ಮಂತನಾರು ಮಸ್ತ್ ಅನುಭವದಂತೇರು ಆರೆಲ್ಲ ಈ ಪೊರ್ತುಗು ನಮ್ಮ ಸ್ವಾಗತ ಮಂತೊಂದುಲ್ಲ. ಮೇರೆಲ್ಲ ಶಾಲ್ ಪಾರ್ದು ಗೌರವ ಬಂದಕ್ಕೆ ಏನೊಂದುಲ್ಲ. ಅಂಜನೆ ಎಂಗ್ಲ ಕುಡಂಜಿ ಗಾಣಿಗ ಸಮುದಾಯದವರುಲ್ಲೇರು ಅಶೋಕ್ ಅಡ್ಯಾರ್ ಬಂದು ಮೇರ್ಲ ಮಸ್ತ್ ಧಾರ್ಮಿಕ ಕಾರ್ಯಕ್ರಮಡು ಸಂಘಟನೆ ಮಾತ ಮಸ್ತ್ ಚಟುವಟಿಕೆ ಭಾಗವಹಿಸಿನಾರು. ಮೇರೆಲ್ಲ ಎಂಗ್ಲ ಈ ಪೊರ್ತುಗು ಸ್ವಾಗತ ಮಂತಂದಲ್ಲ. ಮೇರೆಲ್ಲ ಸಾಲ್ಬಾರ್ದು ಸ್ವಾಗತಿಸೋಡು ಬಂದಕ್ಕೆ ಏನೊಂದುವೆ. ಅಂಜನೆ ಎಂಗ್ಲ ನನಂಜಿ ಅತಿಥಿ ಆದ ವೈದ್ಯರು ಎಂಗ್ಲನೆ ಊರ್ದಾರು ಪ್ರತಿ ಒಂಜಿ ಕಾರ್ಯಕ್ರಮ ಊರ್ಲ ಎಂಗ್ಲೇಗ್ ಪ್ರತಿ ಒಂಜಿ ಆನಿ ಐದು ವರ್ಷದ ಇದ್ಬುಲ ಎಂಗ್ಲೇಗ್ ಈ ಕಾರ್ಯಕ್ರಮದ ಪ್ರತಿ ಒಂಜಿ ವಿಷಯ ಟಿವಿದ ಚಾನಲ್ದ ಮುಖಾಂತರ ಬರ್ತದೆ. ಇನಿವತ್ತಂದು ಎಂಗ್ಲೇಗ್ ಮೂಲು ತಾಳ ಮದ್ದಲದ ಕಾರ್ಯಕ್ರಮಗಳ ಮಂತನಾರು ಮೊರಲ್ಲ ಎಂಗ್ಲೇಗ್ ಒಂಜಿ ಕೊರಗಜ್ಜನ ಕ್ಷೇತ್ರ ಬಾರಿ ಮಲ್ಲ ಒಂಜಿ ಒಂದು ಕಾರ್ಯಕ್ರಮ ಕೊರಗಜ್ಜ ತಾಳ ಮದ್ದಲೆಲ್ಲ ಬಂದಿರು ಬಾರಿ ಎಂಕ್ಲೇಗ್ ಎಂಗ್ಲ ಒಟ್ಟಿಗೆ ಇತ್ತನಾರ ಅರೆಲ್ಲ ವಿದ್ಯಾಧರ್ ಸೆಟ್ರು ಬೇರೆಲ್ಲ ಈ ಪರವಾದ ಸ್ವಾಗತ ಮನ್ಪೋಡು ಬಂದು ಕೇನೋನೆ.
ಅಂಜನೆ ಎಂಕಲನೆ ಗಾನದ ಕೊಟ್ಯದ ಮಾತಾ ಸೇವಾ ಚಟುವಟಿಕೆ ಮಂತೊಂದು ಅಂಜನೆ ಎಂಕಲ್ನ ಈ ದೈವದ ಬಸವೆ ಪತ್ತೊಂದುಲ್ಲ ಅಂಜನೆ ಮಾತಾ ಗ್ರಾಮೋಡ್ ಎಂಕಲ್ನ ಎಲೆಕ್ಷನ್ ನೇತ ಪಂಚಾಯತ್ ಮೆಂಬರ್ ಆದಿತ್ಯರು ಮಾಜಿ ಅಂಜನೆ ಎಂಕಲ್ನ ಗಣೇಶ್ ಟೈಲರ್ ಬೇರೆಲ್ಲ ಸ್ವಾಗತ ಮಂತೋಡು ಒಂದಿಗೆ ನೋಡ್ರೆ ಸಂತೋಷ್ ಕುತ್ತಾರ್ ಪದವು. ಅಂಜನೆ ಇನಿ ಎಂಕಲ್ನ ಹಿರಿಯರೈನ ಎಂಕಲ್ನ ಮಾಮಿ ಆರ್ಲ ಎಂಕಲ್ನ ಒಟ್ಟಿಗೆ ಉಳ್ಳೇರಿತ್ತೆ ಅರೆಲ್ಲ ಎಂಕಲು ಈ ಪೊರ್ತುಗು ಗೌರವಿಸುವ ದಯಪನ್ನ ಎಂಕಲ್ನ ಕವಾರ್ಡ್ ಒಂಜಿ ಹಿರಿಯಾರು ಬಂದು ಪುನಾರು ಆರು ರಡ್ಡು ಮಾಮಿನ ಹಾಕ್ಲ ಒಂಜಿ ಮಾಮಿ ಎಂಕಲ್ನ ಬೈದ್ಯರು ಒಂಜಿ ಮಾಮಿ ಮೂಲ ಬೈದ್ಯರಿತ್ತೆ ಉಲ್ಪನ ಪೋಯಿರಾರು ಅರೇನು ಸ್ಟೇಜಿಗೆ ದೆತ್ತಂಡಾರು ಬರೆಯಾರ ಒಂದು ಪ್ರಾಪುಂಡು ಬರುವಾರ ಸ್ಟೇಜಿಗೆ ಬರೆಯರಾರು. ಅಂಚ ಇನಿ ಬೈದನಂಕ್ಲ ಮಾತಾ ಮಾತೆರೆಲ್ಲ ಸ್ವಾಗತ ಮಂತೊಂದು ಒಂಜಿ ಪತ್ತು ಪದಿನೈದು ನಿಮಿಷ ಈ ಕಾರ್ಯಕ್ರಮ ಮುಗಿಯುಂಡು. ಐದು ಬಕ್ಕ ನಮ್ಮ ಅನ್ನಪ್ರಸಾದನೆ ಉಂಡು. ಇತ್ತೆ ನಮ್ಮನ್ನು ಉದ್ದೇಶಿಸದು ಪಾತಿರ ಪಾತಿರ ನಾಗೇಶ್ ಕಲ್ಲಡ್ಕ.
ಸೋಮನಾಥ ದೇವರಿಗೆ ಅಡ್ಡ ಬರೊಂದು ಅಂಚನೆ ಈ ಜಾಗೆದ ಪಂಜಂದೈ ಕೊರಗಜ್ಜೆ ಮುಕ್ಲೆಲ ಅಡ್ಡ ಬರೊಂದು ಗಾಣದ ಕೊಟ್ಟೆದ ಮೂಲಿಪ್ಪುನಂಚಿನ ಆರಾಧನೆ ದೈವಗಳ ಅಡ್ಡ ಬರೊಂದು ಗುರು ಹಿರಿಯರುಗಳ ಅಡ್ಡ ಬರೊಂದು ವೇದಿಕೆಡು ಲೆಪ್ಪುದೋಲೆ ಬತ್ತನಂಚಿನ ಮಾತಾ ಗಣ್ಯರೇನು ಎದುಕೊಂದು ಅಂಚನೆ ತೀರ್ಥ ಚಾವಡ್ಡಿಪ್ಪುನಂಚಿನ ಆತ್ಮೀಯ ಬಂಧುಳು ಅಪ್ಪೆನಕ್ಲು ಜೋಕುನಕ್ಲು ಇನಿ ಒಂಜಿ ಕೂಟ ಗಾಣದ ಕೊಟ್ಟಿದ ಕೂಟ ಸಂತೋಷ ಆಪುಂಡು. ದಯಪಂಡ ಗಾಣದ ಕೊಟ್ಟೆ ಪಂಡಿ ಕೂಡಲೇ ಅವು ಸಫಲ್ಯರ್ನ ಗಾಣದಕ್ಲನ ಒಂಜಿ ಕಾರ್ಯಕ್ರಮ. ಅಂಡ ಗಾಣದಕ್ಲನ ವಿಚಾರ ಎಂಚಿನ ಪನ್ಪಡೆ ಪಂಡ ಏಳೆನ್ಮ ಗುತ್ತುಗು ಒಂಜಿ ಗಾಣದ ಕೊಟ್ಟೆಗೆ ತುಂಬು ಏಳೆನ್ಮ ಗುತ್ತುಗು ಒಂಜಿ ಗುತ್ತು ಪಂಡ ಅಲ್ಪ ಶೈಕ್ಷಣಿಕವಾದ ಕೃಷಿ ಬೊಕ್ಕ ಕ್ರೀಡೆ ಇಂಚಿನ ಮಾತ ಇಪ್ಪುನಂಚಿನ ಒಂಜಿ ಸಂಸ್ಕಾರ ಇಪ್ಪುನಂಚಿನ ಇಲ್ಲನ್ನು ಗುತ್ತು ಪನ್ಪುಣೆ. ಒಂಜಿ ವೇಳೆ ಒಂಜಿ ಗ್ರಾಮಡು ಉನಿಯರ ಹೆಜ್ಜಿ ರಡ್ಡು ಗಂಜಿ ತಿಳಿತಿ ಕೊಡಲ್ಲ ಗುತ್ತು ಬೋಡು ಅಲ್ಪ ಐಕ್ ಇಜ್ಜಿ ಪನ್ಪುನ ಪ್ರಶ್ನೆ ಇಜ್ಜಿ, ಐಕ್ಕೋಸ್ಕರ ಗುತ್ತು ಪನ್ಪುಣೆ. ಆ ಗುತ್ತು ಪಂಡಿ ಕೂಡಲೇ ಇನಿ ಎನ್ನುವರು ಎಂಕ್ಲು ಗತ್ತು ಇಪ್ಪುನಂಚಿ ಅತ್ತತ್ತತ್ತು ಅಕ್ಲು ಮಂತನಾಥ ಸೇವೆ ಗ್ರಾಮದ ಸೇವೆ ಮಂತನಕ್ಲಿ ಬೆತ್ತೆ ಇರ್ಲಿಜ್ಜಿ ಮಾತಾ ಜಾತಿದಾಗ್ಲಿಗೆಲ್ಲ ಒಂಜಿ ಆಸರೆ ಕೊಡ್ತಾನಕ್ಲು ಅಲ್ಪ ವಿದ್ಯೆ ಜನಗ್ಲಿ ವಿದ್ಯೆಲ್ಲ ಕೊಡ್ತೇರು, ತಾಕತ್ ಎತ್ತನಾಗ್ಲಿ ಕ್ರೀಡೆ ಕೊಡ್ತೇರು, ಸಂಸ್ಕಾರ ಎತ್ತನಾಗ್ಲಿಗೆ ನೇಮ ನಿಯಮದ ಕಟ್ಟುಕಟ್ಟಲಿನ ಕಲ್ಪದೆ. ಅಂಚದ ಇನಿ ಧಾರ್ಮಿಕ ವಿಧಾನ ನಡಪುನಂಚಿನ ಜಾಗೆಡು ಆ ಒಂಜಿ ವಿದ್ಯೆ ಉಂಡತ್ತ ಜೀಟಿಗೆ ಪತ್ತನಾಡು ಕೊಡೆ ಪತ್ತನಾಡು ಬಸವನ ಪತ್ತನಾಡು ಈ ಮಾತ ವಿದ್ಯೆಲು ಆ ಪೊರ್ತು ಪೊರ್ತು ಗಾಪಣತ್ತ ಅವೇ ಪುಸ್ತಕಗಳು ಬರೀತಜವು ಆ ವಿಧಿ ನಿಯಮವಾದ ಆ ಪೊರ್ತುಗ ಆವೊಂದು ಪೋಪುಂಡು ಅವು ಶ್ರದ್ಧೆ ಆ ಭಕ್ತಿ. ಇನಿ ನಮ್ಮ ಜೋಕ್ಲೆ ಇಂಜಿನ ಕಲ್ಪ ನಮ್ಮ ಕಾರ್ಗೆ ಬೂಡಿಸಬಾರ್ದು, ಅಪ್ಪನೇ ಬೂಡಿಸಬಾರ್ಡ್ನಿ, ಅಪ್ಪನೇ ಅಂಗಿ ಪಾಡ್ನಿ, ಅಪ್ಪನೇ ಗಾಡಿಯಲ್ಲಿ ತೊಂಬೋಪ್ನಿ, ನಡತ ಪೋಯರಜ್ಜಿ, ಮಣ್ಣು ತಾಗಿರಜ್ಜಿ. ಈ ಸಂಸ್ಕಾರ ಬುಳೆತನ ಈ ನಮ್ಮ ಸಂಸ್ಕಾರನ ಒರಿಪುಣೆಂಚ ಅಂದುವೇ ಸಮಸ್ಯೆ. ಐಕ ಅಪಗದ ಕಾಲಡು ಪ್ರತಿಯೊಂಜಿ ವೃತ್ತಿ ಜೀವನಗ್ಲ ಒಂಜೊಂಜಿ ಮಾಧ್ಯಮನ ಕೊಡ್ತೀರಿ. ಗಾಣದಕ್ಲೆ ಗಾಣದ ಕೊಟ್ಯ, ಬಿರುವೆರೆಗೆ ಪ ಪಂಜುರ್ಲಿನ ಕ್ಷೇತ್ರ, ಮೂಲ್ಯನಕ್ಲೆಗೆ ಲಕ್ಷ್ಮೀನ ಆರಾಧನೆ, ಕರ ಮನ್ಪುಡಂದ ಕುಂಬಾದೇವಿನ ಆರಾಧನೆ, ಆಚಾರ್ಯಗೆ ವಿಶ್ವಕರ್ಮ ದೇವರನ ಆರಾಧನೆ, ಕಾಳಿನ ಆರಾಧನೆ, ಇಂಚ ಬೇತೆ ಬೇತೆ ಜಾತಗ್ಲಿ ನಾ ನಾಯಕನಾಗ್ಲಿ ಇತ್ತನಾಗ್ಲಿ ಮಾ ಮಾಮಾಯನ ಸೇವೆ, ಇಂಚ ಬೇತೆ ಬೇತೆ ರೀತಿದ ಆರಾಧನೆಯಲ್ಲಿ ಒಂಜಿ ಅಕ್ಲನ ಕೂಡು ಕಟ್ಟಡಿತ್ತು. ವಿಚಾರ ಎಂಚಿನ ಪನ್ಪುಂಡು ಮಂಡ ಜಾತಿ ಇಂದು ಮಾತು ಬೇತೆ, ವೈಶ್ಯ ಕ್ಷತ್ರಿಯೇ ಬ್ರಾಹ್ಮಣೆ ಇಂದು ಮಾತು ಇಪ್ಪುಂಡು, ಅವು ವೇದ ವೇದೋಡು ಇತ್ತು ನಂಚಿನ ವಿಷಯ. ಆಂಡ ಬ್ರಾಹ್ಮಣೆ ಪನ್ಪುಣ ಒಂಜಿ ವಿಚಾರ ಎಂಚಿ ಬನ್ನಾಗ ಅಕಲ್ ಬರಂದೆ ಓವೇ ವೈದಿಕ ವಿಧಾನ ಆಪಚಿ ಅಕಲ್ಡ ಬ್ರಾಹ್ಮಣತ್ವದ ಸಂಸ್ಕಾರ ಎತ್ತನ ಮಾತ್ರ ಇತ್ತ ಭಟ್ರನಕ್ಲಿ ಕುಲ್ಲುದು ನೆಲಟ್ಟ ಕುಲ್ಲುದು ನಮ್ಮ ಉಂತುದು ಪ್ರಸಾದ ತಪ್ಪು, ನಮ್ಮಲ್ಲ ಕುಲ್ಲುದು ಪ್ರಸಾದ ಎತ್ತ ನೋಡು. ಆ ಸಂಸ್ಕಾರ ನೀನು ಬೈಜಿ ನಮ್ಮ ಡ್ರೆಸ್ ವೇಷಭೂಷಣ ಅಂಚ ಉಂಡು ನಂಗೆ ಕುಲ್ಲರೆ ಆಪಜಿ ಅಕ್ಲೆ ಸಂಸ್ಕಾರನ ಬಿಡ್ಪುಜೇರು. ಐಕೋಸ್ಕರ ಅಕ್ಲೆ ಬ್ರಾಹ್ಮಣರು ಅಕ್ಲೆ ಭೂಮಿದ ಮಿತ್ತು ಕೊಲ್ಲುದು ನಂಗೆ ಎಡ್ಡೆ ಆವಡ ಬಣ್ಣದ ಪ್ರಸಾದ ಕೊರ್ಪು. ಆ ಸಂಸ್ಕಾರ ನಮ್ಮಡೆ ಬರ್ಪ ನಮ್ಮಲ್ಲ ಬ್ರಾಹ್ಮಣರಪ್ಪ. ಆ ವೃತ್ ಆ ಒಂಜಿ ಸಂಸ್ಕಾರ ನಮ್ಮ ಪ್ರತಿ ಇಲ್ಲಲ್ಲ. ಒಂಜಿ ಬಾಲೆಗೆ ದೀಪ ಬತ್ತ ನಡೆ ಮುಟ್ಟಲ್ಲ ಗೊತ್ತಿಜ್ಜಿನಿ, ಇನಿ ಗಣಪತಿ ದೀಪ ಬಂಡ ಗೊತ್ತುಜ್ಜಿ, ಎಂಚ ವಿಧಿವಿಧಾನ ಮಾಡ್ಕೊಂಡು ಗೊತ್ತುಜ್ಜಿ, ಪೂರಾ ಕಾಂಟ್ರಾಕ್ಟ್ ಕಾಟ್. ಇನಿ ಮದ್ಮೆ ಆವಡನಲ್ಲ ಫೋಟೋಗ್ರಾಫರ್ಲ ಕ್ಯಾಟ್ರಿಂಗ್ ದಾಲ ಇಜ್ಜಿಂದ ಬಹುಶಃ ದಾರೆಲ್ಲ ಆಪುಜಿ, ಒನಸದ ಲೇಸದ ಕಟ್ಟಕಟ್ಲೆ ಪೂರ ಅಗಲ್ದ ನಂಗೇರೆಲ್ಲ ಗೊತ್ತುಜ್ಜಿ, ನಂಗೆ ದಾಲ ಗೊತ್ತುಜ್ಜಿ, ಪೊಣ್ಣು ಹೊಚ್ಚಿದ ಕೊರ್ಪುನ ಗೊತ್ತುಜ್ಜಿ, ದಿಬ್ಬನ ಎದ್ಕೊರ್ನ ಗೊತ್ತುಜ್ಜಿ. ಇಡೇ ಮುಟ್ಟ ನಮ್ಮ ಒಂಜಿ ದೌರ್ಭಾಗ್ಯ. ದಯಪಂಡ ಇಂಚಿನ ಕೂಟೋಡು ಪೂರ ಆ ಸಂಸ್ಕಾರ ನಮ್ಮ ಕಲ್ಪಾಂಡ ನಮ್ಮ ಇಲ್ಲದ ಕಾರ್ಯಕ್ರಮ ನಾಲ್ಕು ಜನ ಬತ್ತು ಕೇಂದ್ರ ನಮ್ಮ ಮನ್ಪುಣೆಂದಾಂಡ ಮಾತ್ರ ನಮ್ಮ ಸಂಸ್ಕಾರಗಳು ಉರಿವು. ಅದಕ್ಕೋಸ್ಕರ ದುಂಬದ ಕಾಲಡು ಗಾಣದ ಕೊಟ್ಟಿಯ ದೈವದ ಆರಾಧನೆ ಬೊಕ್ಕೊಂಜ ಆರಾಧನೆ ಪೂರ ಇಪ್ಪುಣೆ ಇಂಜಕ್ಕೆ ಮಾತ ಒಂಜಿ ವಿಧಿವಿಧಾನ ಅವು ಪುಸ್ತಕಡು ಬರೆದಿಜ್ಜಿ ಐನ ತೂದು ಕಲ್ಪನಂಚಿ ನಾವು ಕೂ ತೂದು ದೈವದ ನುಡಿನ ಕೇಂದ್ರ ಕಲ್ಪನಂಚಿನ ವಿಚಾರಗಳು ಪುಸ್ತಕಡ್ದು ಪತ್ತು ಬಾಲ ಹೆಚ್ಚುಂಡು. ದುಮ್ಮದಾಗ್ಲಿ ವಿದ್ಯೆ ಇಜ್ಜಿಂಡಲ್ಲ ಮಹಾಭಾರತ ರಾಮಾಯಣ ಎಂಚಿನ ನಮ್ಮ ಮತ ಪುರಾಣ ಪಣಂತೇರು ಎಂಚ ಯಕ್ಷಗಾನ ಇನಿ ನಿಮ್ಮಲ್ಲಿ ತಾಳ ಮದ್ದೆಲ್ಲ ಇದು ಇನಿತ್ತ ವಿಷಯ ಹತ್ತು ಇನಿ ಒಂಜಿ ಪ್ರವೀಣರನಾಗ್ಲಿ ಮಾತ್ರ ಸೇರಿದ ಮನ್ಪುನ ವಿಷಯ ಹತ್ತು ದುಂಬೆ ಯಕ್ಷಗಾನ ಎಲ್ಲ ಸಂಸ್ಕಾರ ಕೊಡ್ತಾನೆ. ಆಗ್ಲಿ ರಾಮಾಯಣದ ಕತೆ ಪನ್ನಂತೀರಿ ಓದರೆ ಗೊತ್ತೀರಿ, ನೀವು ಓದುದು ಡಿಗ್ರಿ ಅಣ್ಣಲ್ಲ ರಾಮ ರಾಮನ ಕತೆ ಕೇಂಡ ಕೃಷ್ಣನ ಕತೆ ಕೇಂಡ ಗೊತ್ತುಜ್ಜಿ ಜನಗಳಿಗೆ, ಭಗವದ್ಗೀತೆ ಕೇಂಡ ಗೊತ್ತುಜ್ಜಿ. ಇಂಚಿನ ಮಾತ ಚಿತ್ರಗಳು ನಮ್ಮಡ ಬರಡುಂದಾಂಡ ಇಂಚಿನ ಮೂಲ ಸೇವೆಲು ನಮ್ಮ ನಾವಡು ಐಟ್ ವಾ ಜಾತಕ್ಲೆ ಅವಡು ನಮ್ಮ ಸೇರೋಣ. ನಮ್ಮ ಸೇರ್ನಾಗ ನಮ್ಮ ಮಾತ್ರ ಬರ್ಪಣೆ ನಮ್ಮೊಟ್ಟಿಗೆ ಜೋಕುಲು ಬಾಲೆಲು ಪ್ರಾಯದಕ್ಲು ಪೂರ ಸೇರ್ನ ಮಾತ್ರ ಅವು ಕಾರ್ಯಕ್ರಮ. ನಮ್ಮ ಬತ್ತದ ಅಲ್ಪ ಬೊಡ ಏನಾತು ಸಂಸ್ಕಾರನ ದೆತೊಂಡ ಬಂಜಿ ನಿಲ್ಕೆ ಉಂಡ ಬೋಲೆ ಬೊಜ್ಜತ್ತ ಜೋಕುಲ್ದ ಅನ್ಪ ಮೊಬೈಲ್ ಟಿ ವಿ ಹಿಡಿಪು ಇದನ್ನ ಕನ್ನಡ ಕ್ರಿಕೆಟ್ ಗೊಬ್ಬ ತಪ್ಪು. ನಮ್ಮ ನಮ್ಮ ಜೀವನದೊಟ್ಟಿಗೆ ನನದ ಬಾಳುವೆನ ಕೊರ್ಪುಣಿ ಎಜುಕೇಶನ್ ಕೊರ್ಪುಜಿ, ವಿದ್ಯೆ ಕೊರ್ಪುಜಿ. ಆಗ ಸಾಮರ್ಥ್ಯ ಬೊಕ್ಕ ಶಕ್ತಿ ಬೊಕ್ಕ ಚಿಂತನೆ ಕೊರಡು ನಂಡ ಅಪ್ಪೆನ ಮೂಲ ಕೆಲಸವು. ಅಪ್ಪೆನ ಪದ್ಧತಿಯಿಂದ ಮಾತ್ರ ಮನ್ಪುಡು. ಅಮ್ಮೆರ ಕಾತೊಂದಿಪ್ಪುಡು. ಅಮ್ಮೆ ಪರ್ವತ, ಅಪ್ಪೆ ನದಿ ಮನ್ಪೆರದ ಅಮ್ಮೇರು ಮಣೀ ಪೂಜರು ಸತ್ತ ಕೊಲ್ಲಿರು. ಆಡ ಚಿಂತನೆ ಮಾತ್ರ ಈ ಸಂಸಾರ ನಿನ್ನ ಎಂಚ ಕೊನೋಡು ನೆಕ್ಕು ಓಡೆ ಕೊರಡು ಏತೆತ್ತು ಕೊರಡು ಅಲ್ಪ ಅಲ್ಪ ಕೊರಡು ಪಂಡು ಆ ಚಿಂತನೆ ಡೈ ಮೌನ ಮಗ್ನವಾದಿ ಪೇಗೆ ಪರ್ವತ ಅನ್ಮಣಿ ಅಮ್ಮೇರು ಪರ್ವತ ಅಪ್ಪೆ ನದಿ ವಾ ಸಮಸ್ಯೆ ಎತ್ತಿನ ವಾ ಪೊರ್ತುಗಳ ಇನ್ನು ಕೊಡಂದು ಕೊಣದು ತಂಪು ಮಂತಂದ ಇನ್ನು ವ್ಯವಸ್ಥೆ ಮಂತಂದು ಬೊಬ್ಬನಲ್ಲ ಅಪ್ಪೆ. ಈ ಚಿಂತನೆ ನಮ್ಮ ಉಂಡ ಯಾನಿನ ಅಪ್ಪೆ ಜೋಕ್ಲೆಡ್ದು ಕಮ್ಮಿ ಡ್ರೆಸ್ ಅಪ್ಪೆಗೆ, ಜೋಕ್ಲಿಗೆ ಕಮ್ಮಿ ಡ್ರೆಸ್ ಅಪ್ಪೆಗೆ ಹಿಡ್ದಲ್ಲ ಕಮ್ಮಿ. ಈ ಚಿಂತನೆ ನಮ್ಮ ಇಪ್ಪುಣಿ ಪಂಡ ಬೇಜಾರಾವು. ನಮ್ಮ ಆ ಸಂಸ್ಕಾರ ನಮ್ಮ ಕಲ್ಪಂಡ ಆ ಬಾಲೆ ಬೊಕ್ಕ ಏತ್ ಡ್ರೆಸ್ ಪಾಡು ನಮ್ಮ ಪೂರ್ವಾಲೋಚನೆ ಆಡು. ನಮ್ಮ ಇಡೀ ಗಂಡಾಂತರ ನಮ್ಮ ಅಂತಂದ್ರೆ ನಮ್ಮನೆ ನಮ್ಮ ಪನ್ಪೈನಿ ನಮ್ಮ ಮಾತ ಮಂತ ಇಂಚಾಂಡ್ ಕಷ್ಟ ಅಂಡ್ ಬೊಕ್ಕಾಂಡ ನಮ್ಮ ದೇಶವರಿಜಿ ನಮ್ಮ ಜಾತಿಯವರಿಜಿ ನಮ್ಮ ಇಲ್ಲೋರಿ ನಾವು ಸುರು ಸೂರಿ ಸುರು ನಮ್ಮ ಇಲ್ಲನ ಕಾಪಾಡು. ನಮ್ಮ ಇಲ್ಲನ ಕಾತ ನನ್ನ ಇಂಚಿನ ಕಾರ್ಯಕ್ರಮ ನಮ್ಮ ಪತ್ತು ಪತ್ತು ಇಲ್ಲದಾಗ್ಲಿ ಮಂತ ನನ್ನ ನಮ್ಮ ಸಂಸ್ಕಾರ ದೇಶ ನಮ್ಮ ಜಾತಿ ಪೂರ್ವರಿ ಐಕ್ ಮೂಲ ಸಂಕೇತ ಇಂಚಿನ ಮಾತ ಕಾರ್ಯಕ್ರಮಗಳು ಎಲ್ಲೆಲ್ಲಿಯ ಕಾರ್ಯಕ್ರಮಗಳು ನಮ್ಮ ಕೂಡು ಕಟ್ಟಡ ನಡೆದು ಬರ್ತದೆ ಮಾತೆರನ್ನ ಒಟ್ಟು ಮಂತದ್ದು. ಐಟ ಜಾತಿ ಭೇದ ದೇವ ನೆರಬಲ್ಲಿ ಒಟ್ಟಿಗೆ ಉಂಡುದು ಪೋಪತ್ತ ಅವು ಸಂಸ್ಕಾರ. ಅಂಚದು ಇನ್ನಿತ್ತ ಒಂಜಿ ಕಾರ್ಯಕ್ರಮಡು ನನ್ನ ತಾಳ ಮೊದಲೇ ಉಂಡು ಇತ್ತೆ ಒನಸ್ದ ಪೊರ್ತಲಾತನ ಹೆಚ್ಚ ಪಾತ್ರ ಹೆಜ್ಜೆಯನ್ನು ಸರಳವಾದ ಪಂಡೆ. ನಮ್ಮ ನಮ್ಮ ಜೋಕ್ಲೇನು ಕಾಪುನಲ್ಪ ಎಂಚ ದೇವರಿಗೆ ಅರ್ಚನೆ ಮನ್ಪನ ಅಂಚನೆ ನಮ್ಮ ಜೋಕ್ಲು ನಂಗೆ ದೇವರು ಆ ದೇವರನ್ನ ರೂಪಡು ನಮ್ಮ ಜೋಕ್ಲೇನು ಸಾಂಕೊಡು. ಜೋಕ್ಲಿಗೆ ಅಸುರಿಯ ಕೃತಿ ಓ ಆಯಾಗ ತೊಂದರೆ ಆನಾಗ ಆಯನ ಪ್ರತಿರೋಧ ಮನ್ಪನ ಶಕ್ತಿನ ಕಲ್ಪೋಡು. ಕೇವಲ ಆಯಡ ಧಾರ್ಮಿಕ ಚಿಂತನೆ ಮಾತ್ರ ಇತ್ತು, ಆತ್ಮರಕ್ಷಣೆ ಎಲ್ಲ ಬೋಡು. ಮಣ್ ತೂದಿಪ್ಪರ್ ನಿಕಲು ಆತ್ಮಲ್ಲ ಕುಂಭಮೇಳ ಆಂಡು ಐಟು ಒಂಜಿ ವರ್ಗ ನಾಗಸಾಧುನಕ್ಲು ಅಕ್ಲು ಧಾರ್ಮಿಕ ಸ್ವಾಮಿಲ್ನಾಕಲ್ ಅಂದು ಯುದ್ಧಗ್ಲ ತಯಾರಲ್ಲ ಅಂದ ರಡ್ಡು ರೀತಿಲ್ಲ ಅಕ್ಲು ಎಲ್ಲ ಅಕ್ಲ ಧಾರ್ಮಿಕ ಧರ್ಮಕ್ಕೆ ತೊಂದರೆ ಅನ್ನಂದ ಹೋರಾಟ ಮಾಡ್ತಾರೆ ಸೈನಿಕರ್ಲಾಕ್ಲಿ. ಈ ರೀತಿ ನಮ್ಮ ಬೆಳವಣಿಗೆ ಅನ್ಬಿಡು. ನಮ್ಮ ಧರ್ಮ ಚಿಂತನೆ ಎಂಚ ಮಂಡ ಈ ಗಾಣದ ಕೊಟ್ಟಿನ ಕಾಪಾಡು, ಇಲ್ಲದ ಅಪ್ಪನಾಗ್ಲೇನು ಕಾಪಾಡು, ಇಲ್ಲಿನ ಕಾಪಾಡು, ದೇಶನ ಕಾಪಾಡು. ಈ ರೀತಿ ನಮ್ಮ ಕಾಪುನಂಚಿನ ಚಿಂತನೆ ನಮ್ಮ ಬತ್ತನ್ನ ಮಾತ್ರ ಗಣೇಶಣ್ಣ ನಮ್ಮ ಪಕ್ಷ ಓಲಾವು ಓಲ ಒಂಜಿ ಪೊರ್ತು ಕುಂಕುಮ ಅಂಡ್ಲ ಪಾಡು. ನಮ್ಮ ಇಡೀ ಕೇರಳದ ಪರಿಸ್ಥಿತಿ ಎಂಚುಂಡು ಬದುಕುನೇ ಕಷ್ಟ. ಆ ರೀತಿ ಪರಿಸ್ಥಿತಿ ಬರ್ರೆ ಬಲ್ಲಿ ಇಂಚಿನ ಮಾತ ಚಿಂತನೆ ನಮ್ಮ ಏಪ ಎತ್ತದ ನಮ್ಮ ಮಾತೆರ್ಲ ಒಂಜಾದ ಇಪ್ಪುಣಂಚಿನ ಸಂಕೇತನೆ ಕೇಸರಿ. ಇಂದು ರಾಜಕೀಯ ಹತ್ತು, ಕಾಂಗ್ರೆಸ್ ಹತ್ತು, ಬಿಜೆಪಿ ಹತ್ತು, ಇಂದು ನಮ್ಮ ಧರ್ಮ ಸಂಕೇತ. ಸೂರ್ಯ ಉದಿಪುನಾಗ ಕೆಂಪಾಪುಣ ಏನು ಕಂ ಕಪ್ಪಮನ್ ಬೇರಾಪುಣ, ಪಚ್ಚಮನ್ ಬೇರಾಪುಣ, ಬೊಲ್ದುವನ್ ಬೇರಾಪುಣ. ಸೂರ್ಯ ಕಾಂಡ ಉದಿಪದ ಬಯ್ಯ ಮುಟ್ಟ ನಂಕ್ ಬೋಡಾಪುಣ ಬೊಲ್ಪು ಕೊರ್ಪೆ, ನಂಕ್ ಬರಂದ ನಂಗೆ ರೋಗ ರೋಗನು ಕಾಪೆ, ನಂಕ್ ಬೋಡ ನೀರ್ನ ಕೊರ್ಪೆ. ಸೂರ್ಯ ಉದಿಪೇನ ಆಯ್ಜಿಂದಂಡ ಲೋಕನೇ ತೋಜ್ಜಿ. ಆಯ್ ತ್ಯಾಗ ಮನ್ಪುಣ, ಆ ತ್ಯಾಗದ ಸಂಕೇತನೇ ಈ ಕೇಸರಿ. ಒಂದು ರಾಜಕೀಯ ಹತ್ತು ನಿನ್ನ ಧಾರಣ ಬೇರೆ ಏರ್ಲ ಪೋಡಿಯರ ಬಲ್ಲಿ. ಇನ್ನು ನಮ್ಮ ಧರ್ಮ ಸಂಕೇತ. ಕ್ರಿಶ್ಚಿಯನ್ ನಕಲು ನೀಲಿ ಪಾಡುವೇರು, ಬೇರ್ಲ ಪಚ್ಚೆ ಪಾಡುವೇರು, ಅವಾಗಲೂ ಧರ್ಮ ಸಂಕೇತ. ನಮ್ಮ ನಮ್ಮ ಕೂಟಡು ಪಾಡ್ರೆ ಏನು ಪಿರ ಜಾರ ಬಲ್ಲಿ ಯಾನೊಂಜಿ ಬೇತೆ ಇಜ್ಜಿ ಆಯನ ಸುರು ಸಾಯ್ಪುನಿ. ಆ ಜಾಗೃತೆ ಬೋಡು ನಮ್ಮ ಆ ಜಾಗೃತೆದ ಬದುಕು ಇಪ್ಪೋಡು ಪನ್ಪುಂಡು ದೇಶದ ಈ ಒಂಜಿ ಕೂಟಡು ಇಡೀ ನಿರ್ಮಾಣ ಮಂತನಂಚಿನ ಗಾಣದ ಕೊಟ್ಟಿದಕ್ಲಿ ಒಂಜಿ ಎಡ್ಡ ಕೆಲಸ ಮಂತೇರಿ. ತಮ್ಮ ಒಂಜಿ ಕುಟುಂಬದ ಸೇವೆ ಅಂಡಲ್ಲ ಪತ್ತು ಇಲ್ಲದಕ್ಲೇನು ಸೇರ್ಸದು ಈ ಕಾರ್ಯಕ್ರಮ ಮಂದಿರತ ಬಾರಿ ಎಡ್ಡೆ ಮೆಚ್ಚುನಂಚಿನ ಪ್ರತಿ ಗ್ರಾಮ ಗ್ರಾಮಡ್ಲ ಈ ದುಂಬದ ಪದ್ಧತಿ ಗುತ್ತು ಬಾರಿಕೆ ನೆಟ್ಟು ಮಾತ್ಪಣಂಚ ನಿರ್ಮಾಣ ನಿರ್ಮಾಣ ಮನ್ಪುನಂಚಿನ ಅವಶ್ಯಕತೆ ಇತ್ತು ತುಳುನಾಡುಗುಂಡು. ತುಳುನಾಡದ ಕಟ್ಟುಕಟ್ಟೆ ನಮ್ಮ ಮಾತೆ ಕಲ್ಪಡು, ದೈವದ ಆರಾಧನೆಯನ್ನು ಕಲ್ಪಡು, ಬಾ ಜೋಕ್ಲಿನ ಎಡ್ಡೆ ರೀತಿದ ಒಂಜಿ ಸಂಸ್ಕಾರ ನಮ್ಮ ಬೆಳೆಪಾಡು ಪನ್ಪುನ ದೃಷ್ಟಾಂತಡು ಈ ಮಾಡಿದ ಕಾರ್ಯಕ್ರಮ ಸೂ ಸರಿ ಸರಿ ಸೂಕ್ತವಾದ ಉಂಡು. ನನಾತ ಕಾಲ ಈ ಒಂಜಿ ಜಾಗೆಡ್ ಇಂಚಿನ ಕಾರ್ಯಕ್ರಮ ಆಡು ಆ ಅಜ್ಜೆಲ ಪಂಜಂದೆಯಲ ಆ ಗಾಣದ ಕೊಟ್ಟಿದ್ದ ದೇವಿಲ ಅಂಚನೆ ನಮ್ಮ ಕ್ಷೇತ್ರದ ಸೋಮೇಶ್ವರ ಮಾತಿರ್ಲ ಸೋಮನಾಥೇಶ್ವರ ಮಾತಿರ್ಲ ಅನುಗ್ರಹ ಕೊರಡು ಬಂದು ಮಾತಿರ್ಲ ಎಡ್ಡಾಡು ಬಂದು ಎನ್ನ ರೆಡ್ಡ ಪಾತ್ರೆ ಉಂಟು.
ಎದುರುಡುಪ್ಪುನಂಚಿನ ಮಾತ ಬಂಧುಲೆ ಇಂದು ಜಿಂಜ ಪಾತೆರನಂಚಿನ ಪೊರ್ತತ್ತೆ ಕಾಂಡೆಡ್ದಿಂಚಿ ನಿಕುಲು ಬೇತೆ ಬೇತೆ ಪೂಜಾ ಕಾರ್ಯಕ್ರಮಡು ಭಜನೆಡು ಪುಲ ಪಾಲು ಪಡೆದಿತ್ತೆ. ಮಧ್ಯಾಹ್ನದ ಬಡವುದ ಪೊರ್ತು ಒಣಸದ ಪೊರ್ತು ಐದು ಪಕ್ಕ ತಾಳಮದ್ದಲೆ ನಡಪೆರುಂಡು. ಆ ತಾಳಮದ್ದಲೆ ಎಡ್ಲ ಪಕ್ಕ ಪಾತೆರಲ್ಲ ಆಂಡ ಒಂಜಿ ಬಂಡಿ ತ ಗಾಣದ ಕೊಟ್ಯ ಪರಿವಾರ ಪರಿವಾರದ ಒಂಜಿ ವರ್ಷದ ಕಾರ್ಯಕ್ರಮಡು ಒಟ್ಟಾಪುನಿ ಬಂಡ ಅವು ಮಾರಿ ಖುಷಿತ ವಿಷಯ. ದಯಪಂಡ ಮಾತ ಸಮಾಜೊಡ್ಲ ಮಾತ ಬಂಧುಲ್ನೆಟ್ಲ ತರವಾಡದ ಇಲ್ಲಡು ವರ್ಷಗೊರ ಸೇರ್ನ ಉಂಡು, ವರ್ಷಗೊರ ಆಂಡ್ಲ ತರವಾಡಿಗೆ ಪೋದು ಅಲ್ಪ ಕೊರ್ಪಿನಂಚಿನ ಪರಕೆನು ಕೊರ್ದು ಅಲ್ಪ ಮನ್ಪುನಂಚಿನ ಧರ್ಮ ಕಾರ್ಯಡು ಪಾಲು ಪಡೆದು ಸೇವೆ ಬಂತದು ಆ ದೈವಲ್ನ ಅನುಗ್ರಹ ಪಡೆಯೋಡು ಬಂದದು ಹಿರಿಯರು ನಂಗೆ ದುಂಬುಡು ದಿಂಚಿ ಬಂತು ಕಟ್ಟುಪಾಡು. ಹಿರಿಯರನ್ನ ಕಟ್ಟುಪಾಡು ಮಸ್ತುಂಡು. ಅವು ಪೂರ ಅಲಿಖಿತ ಒವ್ವುಲ ಒಪ್ಪಂದದ ಪತ್ರೋಡ ಐನಂಚಿನ ಇತ್ತ ಪೂರ ಒಪ್ಪಂದ ಆಂಡ ಒಪ್ಪಂದ ಮಂತ್ರಲ್ಲ ಒವ್ವುಲ ಒಪ್ಪಂದ ಒರಿಯುಚಿ ದುಂಬದಗಳು ಪೂರ ಬಾಯಿ ಪಾತ್ರಗಳು ಅವು ಇಂಚನೆ ಅವಡು ಇಂಚನೆ ನಡಪೊಡು ಇಂಚನೆ ನಮ್ಮ ಮಕ್ಕಳು ಉಪ್ಪೋಡು ಪನ್ಪುನ ಒಂಜಿ ಸಂಪ್ರದಾಯನ ಮಂತ ಪಾಡ್ತೇರು. ಆ ಒಂಜಿ ಸಂಪ್ರದಾಯದ ಪ್ರಕಾರ ಗಾಣದ ಕೊಟ್ಟಿಯಲ್ಲ ಇಡೆಗೊಂಜಿ ಪ್ರಮುಖ ಸ್ಥಾನಮಾನ ಪಡೆಯಿನ ಒಂಜಿ ಪರಿವಾರ. ಈ ಪರಿವಾರದಕ್ಕಳು ಮಾತ ಸೇರ್ದಾರು ಮಾತ ಪೊರ್ಲುದ ಸಂಭ್ರಮಾಚರಣೆದ ಕಾರ್ಯಕ್ರಮ ಧಾರ್ಮಿಕ ಕಾರ್ಯಕ್ರಮ ಪೂರ ಆಂಡು.
ನನ್ನ ರಾತ್ರಿ ಅಜ್ಜನ ಅಗೆಲ್ ಸೇವೆಲ ಆಯರುಂಡು ನೆಟ್ಟು ಪೂರ ಪಾಲ್ ಪಡೆಪಿನ ನಡುಟ್ಲ ನಿಕ್ಲೆ ಒಂಜಿ ಎಲ್ಲಿಯ ಮನರಂಜನೆ ದೊಟ್ಟಿ ಒಂಜಿ ಚಿಂತನದ ವಿಷಯ ಉಪ್ಪಡು ಪಡೆದು ಒಂಜಿ ಪೊರ್ಲುದ ತಾಳಮದ್ದಲೆ ನಾಟಣ ಮಂತಿದ್ದೇರು ಶ್ರೀಯುತ ಪ್ರವೀಣ್ರು. ಆ ಒಂಜಿ ತಾಳಮದ್ದಲದ ಸಂಯೋಜನೆಯನ್ನು ಮನ್ಪುನ ಅವಕಾಶನ ಹೆಂಗೆ ಕೊಡ್ತೇರು, ಆ ಅವಕಾಶನ ಉಪಯೋಗ ಮಂತಂದು ಮಧ್ಯಾಹ್ನದ ತಾಳಮದ್ದಲೆ ಮಾರತ್ತೆಲ್ಲ ತೂಲೆ ಶಾಂಭವಿ ವಿಜಯ ಪನ್ಪುನಂಚಿನ ಪ್ರಸಂಗ ಶ್ರೀದೇವಿ ಮಹಾತ್ಮ್ಯದ ಒಂಜಿ ಅಕೇರಿದ ಭಾಗ ಮಾತೆರ್ಲ ಇಟ್ಟು ಪಾಲು ಪಡೆಯಲೆ ಪಂಡೊಂದು ಮಾತೆರೆಗಳ ಎಡ್ಡೆ ಅವಡು ನಿಕುಲ್ ನಮ್ಮಿನ ದೈವ ದೇವರು ಎಂಕುಲ್ ನಮ್ಮಿನ ದೈವ ದೇವರು ಮಾತೆರೆಗಳ ಎಡ್ಡೆ ಮನ್ಪಡು ಪಂಡದು ಮಾತೆರೆಗಳ ನಮಸ್ಕಾರ, ಮಾತೆರೆಗಳ ಶುಭಾಶಯಗಳು.
ಇಷ್ಟ ಬೇರೆಗಳ ಧನ್ಯವಾದ. ಬತ್ತನಂಚಿನ ಮಾತಾ ಬಿನ್ನೇರ್ಲ ಅನ್ನಪ್ರಸಾದ.